ಈಗಾಗಲೇ ತಮ್ಮೆಲ್ಲರಿಗೂ ಗಮನ ಇದ್ದಂಗೆ ಎಮ್ಮೆ ಹಟ್ಟಿ ಗ್ರಾಮದಲ್ಲಿ ಇತಿಹಾಸ ಕಾಣದಂಥ ದುರಂತ ನಡೆದಿದೆ. ಎಲ್ಲರೂ ಸಹ ಶೋಕದಲ್ಲಿ ನಾವಿದ್ದೇವೆ. ಇಂತಹ ಅನ್ಯಾಯ ಯಾವ ಗ್ರಾಮದಲ್ಲಾಗಿರೋದು, ಯಾರಿಗೆ ಆಗಿರ್ಬೋದು, ಎಲ್ಲೂ ಆಗಬಾರ್ದು, ಇಂಥದ್ದಾಗಿದೆ. ಆದರೆ ಇಂಥ ಸಂದರ್ಭದಲ್ಲಿ ಎಲ್ಲರೂ ಸಹ ಸಣ್ಣ ಪುಟ್ಟ ರೀತಿಯಲ್ಲಾದರೂ ಸಹ ತಮ್ಮ ಕೈಯೆಲ್ಲ ಸಹಕಾರಗಳನ್ನು ಕೊಡಬೇಕು. ಅದೇ ರೀತಿ ನಮ್ಮ ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ವತಿಯಿಂದ ಚಂದ್ರರಾವ್ ಗಾರ್ಗೆ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಕೈಯಲ್ಲಾದಂಥ ಒಂದು ಸಣ್ಣ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಈ ದಿವಸ ಆ ಸಂತ್ರಸ್ತರಿಗೆ, ಅಂದರೆ ಆದರೆ ನೋವಾದಂಥವರಿಗೆ ಸಣ್ಣ ಸಹಕಾರ ಕೊಡಬೇಕು ಅನ್ನೋ ತೀರ್ಮಾನ ಮಾಡಿದ್ದೇವೆ. ಹಾಗೆ ಪ್ರತಿಯೊಬ್ಬರೂ ಸಹ ಇಂಥ ಸಮಸ್ಯೆಗಳು ಈಗಾಗಲೇ ಹಾಸ್ಪಿಟ್ಲಲ್ಲಿ ತುರ್ತು ಪರಿಸ್ಥಿತಿ ಒಳಗಡೆ ಸುಮಾರು ಆಕ್ಸಿಡೆಂಟ್ ಆದಂಥ ವ್ಯಕ್ತಿಗಳಿಗಾಗಲೇ ಇದ್ದಾರೆ. ಅವ್ರಿಗೂ ಸಹ ಒಂದು ಬಲ ತುಂಬುವಂಥದ್ದು, ಅವರೆಲ್ಲ ಖರ್ಚು ವೆಚ್ಚ ಭರಿಸುವಂಥದ್ದು ಈ ಮಾನವೀಯತೆ ದೃಷ್ಟಿಯಿಂದ ಎಲ್ಲರೂ ಸಹ ಮಾಡಬೇಕು ಅಂತ ಈ ಮುಖಾಂತರ ಕೇಳ್ತಾ, ಕರ್ನಾಟಕ ಕ್ಷತ್ರಿಯ ಮರಾಠ ಪರಿಷತ್ ವತಿಯಿಂದ
ಕೊಡಿ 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 ಕೊಡಿ, ಹಂಗೆ ಅಡ್ಡ ಯಾರೇ ಬರ್ಬೇಡಿ.
ಇಲ್ಲಿಗೆ ಬರ್ತಾವೆ.